ಅಂದ್ರೆ ನಮ್ಮಪ್ಪ ಇಂಡೈರೆಕ್ಟ್ ಆಗಿ ನಾನೇನು ಮಾಡಲ್ಲ ಅಂತಾರೆ. ಇವಾಗ ಊರಲ್ಲಿ ಲಗ್ನ ಪತ್ರಿಕೆ ಡಿಸ್ಟ್ರಿಬ್ಯೂಟ್ ಮಾಡಕ್ ಹೋಗ್ತಾ ಇದ್ದೀವಿ. ಅಪ್ಪ, ಇವಾಗ ನೀನೇನ್ ಕೆಲ್ಸ ಮಾಡ್ತೀಯಪ್ಪ ನೀನು? ಮನೆಗಳೆಲ್ಲ ಕ್ಲೀನ್ ಮಾಡಬೇಕು. ಸೊ ಅದಕ್ಕೆ guys, welcome back to my YouTube channel Akhilavlogs.
ಪ್ರೀತಿಯ ಊರ ನಾಯಕಿಯೇ, ಮುತ್ತಿನ ತೇರ.
ಸೊ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದ್ರೆ, ಏನಕ್ಕವ್ವ?
ಶಿವರಾತ್ರಿ ಹಬ್ಬ, ಮನೆಗಳೆಲ್ಲ ವಾಶ್ ಮಾಡಕ ತಿರ್ಗಿ ಟೈಮ್ ಸಿಗಲ್ಲ. ಹಬ್ಬ, ಮದುವೆ ಐತೆ ನಮ್ದು ಪ್ರೋಗ್ರಾಮು, ಅದಕ್ಕೋಸ್ಕರ.
ಮನೆಗಳೆಲ್ಲ ಕ್ಲೀನ್ ಮಾಡಬೇಕು. ಸೊ ಅದಕ್ಕೆ ಮೈನಾಗಿ ಹೋಗ್ತಾ ಇರೋದು. ಹೋಗುವ. ಇವಾಗ ನೀನೆಲ್ಲ ಹೇಳ್ದಲ್ಲ, ಇನ್ನೇನ್ ನಾನು ಹೇಳೋದು? ಇವಾಗ ನೀನೆಲ್ಲ ಹೇಳಿದ್ಮೇಲೆ ತಲೆನೇ ಬಾಚಿಲ್ಲ ಗೈಸ್, ಹಂಗೆ ಬಂದ್ಬಿಟ್ಟಿದ್ದೀನಿ.
ನಾನು ರೀಲ್ ಮಾಡಕ್ ಹಿಡಿದ್ಬಿಟ್ರೆ ಕೋಟಿ ಕೋಟಿ.
ಅಪ್ಪ ಕಲ್ದಿರು, ನಾನು ಶನಿವಾರನೇ ನಾನು ಬಿಟ್ಬಿಟ್ಟಿದ್ದೀನಿ ನಿಂಕ ರೀಲ್ಸ್ ಅಂತ.
ನೆಕ್ಸ್ಟ್ ಬಿಗ್ ಬಾಸ್ ನನ್ನೇ ಕರಿಬೇಕು ಅವರು. ನೈನಿ.
ಕೇಳಿಸ್ತಾ ಗೈಸ್?
ನಾವು ಮಾಡಕ್ ಹೋಗಲ್ಲ ಅಷ್ಟೇ, ಟೈಮ್ ಸಿಕ್ಕಲ್ಲ ನಂಗೆ.
ಹಂಗೆ.
ನಿನ್ನಂಗೆ ಅದೇ ಕೆಲಸ ಇದ್ದೀರೆ ನೆಕ್ಸ್ಟ್ ಬಿಗ್ ಬಾಸ್.
ಆದ್ರೆ ನಮ್ಮಪ್ಪ ಇಂಡೈರೆಕ್ಟ್ ಆಗಿ ನಾನೇನು ಮಾಡಲ್ಲ ಅಂತಾರೆ.
ಅಲ್ಲ, ನೆಕ್ಸ್ಟ್ ಬಿಗ್ ಬಾಸ್ ನಾನೇ.
ಟೈಮ್ ಬರುತ್ತೆ ಗೈಸ್.
ವಿನ್ನರು ರನ್ನರು ಎಲ್ಲ ನಾನೇ.
ವಿನ್ನರು ರನ್ನರು ಎಲ್ಲ ನೀವೇ. ನಿಮ್ಮನ್ನ ಕಳಿಸ್ಬಿಟ್ರೆ ಅವರು ಅಲ್ಲಿರೋರ್ನೆಲ್ಲ ಹೊಡೆದಾಕ್ಬಿಟ್ಟು ಬಂದ್ಬಿಡ್ತೀರ ನೀವು. ನಿಮಗೆ ಕೋಪಗಳು ಹಂಗೆ ಮೇಲೆ ಇರ್ತದ.
ಅಶ್ವಿನಿ ನನ್ನ ಕೈಯಾಗ ಏಟು ಕೇಳ್ತೀನಿ ನಾನು.
ಹ್ಞೂ, ಪಕ್ಕ ನೀನು ವಾಚಿಗೆ ಬರಯ್ಯ.
ಅಲ್ಲ, ಇಲ್ಲ, ಗೆದ್ದು ಬಾ ಗೆಳೆಯ, ಗಿಲ್ಲಿ ಗೆದ್ದು ಬಾ ಗೆಳೆಯ.
ಹ್ಞೂ, ಎಲ್ಲ ಕಡೆ ಗಿಲ್ಲಿ ಪೋಸ್ಟರ್ಸ್ ಹಾಕ್ಬಿಟ್ಟವ್ರೆ. ಗೆದ್ದಿದ್ದು ಡಿಸರ್ವಿಂಗ್ ಕಂಟೆಸ್ಟೆಂಟ್. ಓಕೆ ಗೈಸ್, ನಾವು ನಮ್ಮ ಊರಿಗೆ ಹೋದ್ಮೇಲೆ ಸಿಗ್ತೀವಿ. New follower. Okay.
Seat belt ಇದಕ್ಕೆ ಹಾಕು, ಬರ್ತೀನಿ.
ಹಾಕ್ತೀನಿ, ಹೋಗಿ ಬರ್ತೀನಿ, ಮಾಡ್ತೀನಿ. ಹಾಂ, ನಾನು ಹೆಂಗೆ ಕಾಣ್ತಾ ಇದ್ದೀನಿ ಅಂತ ಏನಿಲ್ಲ.
ಓ, ರೇಟ್ ನೋಡ. ಏನೋ ಒಂದು
ನಿನ್ನೆ 3 ಕಲರ್ ನೇಲ್ ಪಾಲಿಶ್ ಟ್ರೈ ಮಾಡಿದೆ. ಇದೊಂದು ಬಟ್ ಕಾಣ್ತಿಲ್ಲ. ಇಲ್ಲಿ ಈ ಬೆರಳಿಗೆ 2. ಸೊ ನನಗೆ ಇಷ್ಟ ಆಗಿದ್ದಿದ್ದು ಇದು ತೊಗೊಂಡಿದ್ದೀನಿ, ಬಟ್ ಹಾಕೇ ಇಲ್ಲ, ಇದು ಅಲ್ಸೇ ಇಲ್ಲ. ಆಗಿಲ್ಲ, ಅದೇನೋ ತೊಗೊಳಕ್ಕಂತ ನಿಲ್ಸಿದ್ದೀವಿ. Let's see. ನನಗೂ ಏನೋ ತೊಗೊಬೇಕು ಅನಿಸ್ತೈತೆ. ಅಲ್ಲೇನೂ ಇರಲ್ಲ ಮನೇಲಿ, ಹೋಗ್ಬಿಟ್ಟು ತಗೊಬರ್ಲಾ? ಅಪ್ಪ ಹೋಗ್ತಾರೆ, ಬೇಕ್ರಿಗೆ ಹೋಗ್ತಾರೆ, ನಾನು ಹೋಗ್ಬರ್ತೀನಿ. ಬಂದು ನನ್ನ ಔಟ್ಫಿಟ್ ಎಲ್ಲ ಚೇಂಜ್.
ಇದು ನನ್ನ ಔಟ್ಫಿಟ್. ಲ್ಯಾಟ್ರಿ ನಾವು ಮುಂಚೆ ಹಿಂಗೆ ಆಡ್ತಾ ಇದ್ದಿದ್ದು ಇದ್ರಲ್ಲಿ. ಎಲ್ಲಿ ಇದು? ಇವಾಗ ಅಲ್ಲೇನು ಪಾತ್ರೆ ಕಾಣ್ತಿದೆಯಲ್ಲ ಅದು ಇನ್ನು ನಮ್ಮಮ್ಮ ಇಲ್ಲಿ ತುಂಬ್ತವ್ರೆ. ನಮ್ಮ ಮೇಲೆ ಇರೋದು ಇಷ್ಟು ಪಾತ್ರೆ ಎಲ್ಲ ಉಜ್ಜಬೇಕು. ಅಪ್ಪ, ಇವಾಗ ನೀನೇನು ಕೆಲಸ ಮಾಡ್ತೀಯಪ್ಪ ನೀನು?
ಎಲ್ಲ ಇಸ್ಕೊಡ್ತೀನಿ.
ಇಳಿಸ್ಕೊಟ್ಬಿಟ್ಟು.
ಎತ್ತಿಕ್ರೆ ಅದಕ್ಕೆ.
ಅಲ್ಲ, ಅಡುಗೆ ನನ್ನ ಮನೆಗೆ ಮಾಡ್ಬೇಕಾಯ್ತಲ್ಲ ಒಂಚೂರು.
ನೀವು ಎತ್ತಿಕ್ರೆ ಅದಕ್ಕೆ. ಓ, ಮಾಡಿದ್ರೆ ಏನು ಇಸಕ್ಕೆ?
ಏನೋ ಅಪ್ಪ ಇವೆಲ್ಲ ಪಾತ್ರೆಗಳನ್ನೆಲ್ಲ ನೀಟಾಗಿ ಇಳಿಸಿ ಎಲ್ಲ ಆಚೆ ಕೊಡ್ತಾರೆ. ನಾನು ಪಾತ್ರೆ ತೊಳ್ಕೊಂತೀನಿ, ನಮ್ಮಮ್ಮ ಅಡುಗೆ ಮನೆ ಕ್ಲೀನ್ ಮಾಡಿಕೊಡ್ತಾರೆ, ನಮ್ಮಪ್ಪ ಧೂಳೆಲ್ಲ ಉದುರಿಸ್ತಾರೆ. ಇಷ್ಟು ಮಾಡೋ ಕೆಲಸ ಇವಾಗ. ಇಷ್ಟು ಮಾಡಿದ್ರೆ ನಮ್ಮನೆ ಚಿಕ್ಕ ಮನೆ ಅಲ್ಲ, ಸೊ ಬೇಗ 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 ಆಗೋಗುತ್ತೆ. ಪಾತ್ರೆಗಳೇ ಒಂಚೂರಿದೆ, ಅದನ್ನು ಉಜ್ಜೋದು ಕಷ್ಟ, ಬಟ್ ಸ್ಟಿಲ್ ಪರವಾಗಿಲ್ಲ, ಉಜ್ಜಬೇಕು, ಬೇರೆ ವಿಧಿ ಇಲ್ಲ. ಸೊ ಈಗ ಹೋಗಿ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಆಮೇಲೆ ಸಿಗ್ತೀನಿ, ಓಕೆನಾ? ಮಮ್ಮಿ, ನಾನು ಟ್ರೈಪಾಡ್ ಅಲ್ಲ ಮಮ್ಮಿ. ಪ್ರತಿ ವರ್ಷ ಪಾತ್ರೆ ತೊಳಿಬೇಕು ಗೈಸ್. ನಮ್ಗೆ ಹೆಂಗೆ ಆಗುತ್ತೆ ಅಂದರೆ ಅದು ಎರಡೆರಡು ಸತಿ ತೊಳಿಬೇಕು ಪಾತ್ರೆ. ಈ ಹಬ್ಬಕ್ಕೆ, ಶಿವರಾತ್ರಿ ಹಬ್ಬಕ್ಕೆ, ಮತ್ತು ಇನ್ನೊಂದು ಹಬ್ಬ ಯಾವುದು ಮಮ್ಮಿ? ಮಮ್ಮಿ, ನಾವು ಈ ಹಬ್ಬಕ್ಕಾದ್ಮೇಲೆ ಇನ್ನೊಂದು ಹಬ್ಬಕ್ಕೆ ಯಾವ್ದಕ್ಕೆ ತೊಳೆಯೋದು ಪಾತ್ರೆಗಳು? ಹಾಂ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎರಡೆರಡು ಸತಿ ಬಂದು ಕೆಲಸ ಮಾಡ್ಬೇಕಿಲ್ಲಿ ಊರಲ್ಲಿ. ಬಟ್ ದೇವ್ರದ್ದೆಲ್ಲ ಮಾಡೋಣ. ಇವಾಗ ಎಷ್ಟು ಪಾತ್ರೆ ಆಯ್ತು ಅಷ್ಟು ಪಾತ್ರೆ ತೊಳಿಬೇಕು, ಇಷ್ಟೇ ಇರೋದು. ಸೊ ಇಷ್ಟೆಲ್ಲ ಪಾತ್ರೆ ತೊಳೆದಿದ್ದಾಯಿತು ಇವಾಗ. ಹಾಂ,
ಏನು ಹೇಳ ಕತೆ?
ಯಾವುದು? ಇರು, ಬರ್ತೀನಿ, ಇಲ್ಲಿ ವಿಡಿಯೋ ಮಾಡ್ತಾ ಇಲ್ಲ. ನೆಕ್ಸ್ಟು ನಮ್ಮಮ್ಮ ಇಲ್ಲೆಲ್ಲ ಕ್ಲೀನ್ ಮಾಡ್ತಾರೆ.
ನೀರು ಯಾಕೆ ವೇಸ್ಟ್ ಮಾಡ್ತೀಯ?
ಈಗ ನಾನು ಹೋಗ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡಬೇಕು. ಹಾಂ, ಅದೇನೇನೋ ಪಾವ್ ಏನು ನೋಡು. ಓಕೆ ಗೈಸ್, ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಬನ್ನಿ ಕ್ಲೀನ್ ಮಾಡುವ. ಆ್ಯಂಡ್ ಅಡುಗೆ ಮನೆ ತೋರಿಸ್ತೀನಿ ನೋಡಿ. ಅದೇ ಇದು ಇಷ್ಟಿದೆ, ಇದು ಆಮೇಲೆ ನಮ್ಮಮ್ಮ ಮಾಡ್ಕೋತಾರೆ. ನೀಟಾಗಿ ಫುಲ್ಲೆಲ್ಲ ಒರೆಸ್ಕೊಂಡು ಎಲ್ಲ ಮಾಡಿದ್ದಾರೆ. ಫುಲ್ಲು ಇವಾಗ ಸದ್ಯಕ್ಕೆ ಬಿಕಾರಿ ಆಗಿಬಿಟ್ಟಿದ್ದೀನಿ, ಪರವಾಗಿಲ್ಲ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡುವ.
ನೋಡಿ ಹೆಂಗಿದೆ ಬಿಫೋರು, ಆಫ್ಟರ್ ನೋಡಿರಂತೆ, ಓಕೆನಾ? ಇದು ಬಿಫೋರ್, ಆಫ್ಟರ್ಗೆ ಒಂದು ಕ್ವಿಕ್ ಟ್ರಾನ್ಸಿಷನ್ ಮಾಡೋಣ, ಓಕೆನಾ? ನಿಮಿಷ. ಹಾಂ, ಎಷ್ಟು ಚಂದ ಆಗೈತೆ ಇವಾಗ ದೇವ್ರ ಮನೆ. ಪಾತ್ರೆ ಎಲ್ಲ ಎತ್ಕೊಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ನಮ್ಮಮ್ಮ ಮಾಡ್ಕೊತಾರೆ. ಆಚೆ ಹೋಗಿ ಇವಾಗ ತೊಳಿಬೇಕು. ಸೊ ಒದ್ದೇನೆ ನನಗೆ ಮಾತ್ರ ಅವಳು 10 ರೂಪಾಯಿ ಅಂತಾಳೆ, ಬೇರೆಯವ್ರಿಗೆಲ್ಲ 1 ರೂಪಾಯಿ. ಸೊ ಇವಾಗ ಊರಲ್ಲಿ ಲಗ್ನ ಪತ್ರಿಕೆ ಡಿಸ್ಟ್ರಿಬ್ಯೂಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಫುಲ್ ಖಾನ್ದಾನಿ ಖಾನ್ದಾನಿನೇ ಹೋಗ್ತಾ ಇದ್ದೀವಿ, ಫುಲ್ ಫ್ಯಾಮಿಲಿ ಫ್ಯಾಮಿಲಿ ಥರನೇ. ಮೀನೆಲ್ಲ ನಮ್ಮಮ್ಮ, ನಮ್ಮ ಚಿಕ್ಕಮ್ಮಂದ್ರು, ನಮ್ಮ ದೊಡ್ಡಮ್ಮಂದ್ರು ಎಲ್ಲರೂ ಹೋಗ್ತಾ ಇದೀವಿ. ಬನ್ನಿ.
ಇನ್ವಿಟೇಷನ್ ಕೊಡೋಕ್ಕೆ ನಮ್ಮ ದೊಡ್ಡಮ್ಮಂದ್ರಿಬ್ರು, ಚಿಕ್ಕಮ್ಮಂದ್ರಿಬ್ರು, ನಮ್ಮಮ್ಮ, ನಾನು, ನನ್ನ ತಂಗಿರು, ನನ್ನ ತಮ್ಮಂದ್ರು, ಆಮೇಲೆ ನಮ್ಮ ಅತ್ತಿಗೆ, ಇಷ್ಟು ಜನನೂ ಹೋಗಿದ್ವಿ. ಆ್ಯಂಡ್ ಸೆಂಟ್ರಲ್ಲಿ ನನ್ನ ತಮ್ಮ ಜೊತೆ ಬೈಕ್ ಡ್ರೈವ್ ಹೋದೆ, because ಅವನು ಫಸ್ಟ್ ಟೈಮ್ ನನ್ನ ಕರ್ಕೊಂಡೋಗಿದ್ದು ಬೈಕಲ್ಲಿ, ಅದಕ್ಕೆ. ಆ್ಯಂಡ್ ಅದನ್ನೆಲ್ಲ ಕೊಟ್ಟು ಬರೋದ್ರೊಳಗೆ 6:30 ಆಗೋಗಿತ್ತು. ಆಮೇಲೆ ಎಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡು ಚಿಟ್ ಚಾಟ್ ಎಲ್ಲ ಮಾಡಿ ಮನೆ ಬಿಡೋದ್ರೊಳಗೆ 7:30 ಆಲ್ಮೋಸ್ಟ್ ಆಗೋಗಿತ್ತು.
ಆಯ್ತು, ಅಷ್ಟೇ. ಈಗ ಹೋಗ್ತಾ ಇದೀವಿ ಊರಿಗೆ. ಟೈಮ್ ಎಷ್ಟಪ್ಪ? 7:52 ಟೈಮು. ಈಗ ಹೊರಡ್ತಾ ಇದೀವಿ.
ಅಷ್ಟೇನಾ?
ಹ್ಞೂ, ಅಷ್ಟೇ. 19ಅಲ್ಲೇ ಇದೆ. ಹ್ಞೂ, 8-9 ಗಂಟೆ ಆಗಿರೋ ಥರ ಫೀಲ್ ಆಗ್ತಿದೆ. ಆಚೆ ಕಡೆ ಕತ್ಲು, ಬಟ್ ಇನ್ನ 7:53. ನಮ್ಮೂರ್ ಗೇಟ್. ಚಲೋ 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 ಚಲೋ. ಅವ್ರ ಒಂದು ಹುಡುಗಿ ಹೇಳ್ತಾರಲ್ಲ, ಚಲೋ.
ಅಲ್ಲಿ ಹಾಕ್ಸ್ಕೊಂಡ ಪೆಟ್ರೋಲ್.
ಯಾರೋ ಕಾಲ್ ಮಾಡ್ತಾರೆ. 142.
ಯಾರು ಕೇಳ, ಯಾರು ಕೇಳ?
ಹಲೋ.
ಸೊ ನಾವು ಊರಿಂದ ಕರೆಕ್ಟಾಗಿ 8:45ಗೆಲ್ಲ ರೀಚ್ ಆಗಿಬಿಟ್ವಿ. ಆ್ಯಂಡ್ ರೀಚ್ ಆಗಿದ ತಕ್ಷಣ ನಾವು ಅಪ್ಪಗೆ ಯಾರೋ ಕೋಳಿ ಬೇಕು ಅಂತ ಕಾಲ್ ಮಾಡಿದ್ರು, ಹಾಗೆ ಏನೋ ತೊಗೋಬೇಕಿತ್ತು. ಸೊ ಹಂಗಾಗಿ ಬಂದಿದ್ದ ತಕ್ಷಣವೇ ನಾವು ಅಂಗಡಿ ಹತ್ರ ಹೋಗ್ಬಿಟ್ರಿ, ನಾನು ಅಪ್ಪ. ಆಮೇಲೆ ಅದೇನೇನೋ ತರಬೇಕಿತ್ತು, ಎಲ್ಲ ತೊಗೊಂಡು ಬಂದಮೇಲೆ ಲೈಕ್ I was like ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಬಂದಿದ ತಕ್ಷಣ ಮಲಗಿಬಿಟ್ಟೆ ನಾನು. ಅದಕ್ಕೋಸ್ಕರ ಎಂಡಿಂಗ್ ವಿಡಿಯೋ ಮಾಡಿರಲಿಲ್ಲ. ಸೊ ಈಗ ಮಾಡ್ತಿದ್ದೀನಿ. And yeah, that's it for today's video. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, and don't forget to subscribe my channel. See you in the next vlogs ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye bye.